ಒಂದು ಪೇತ್ರ ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕನೆಯ ವಾಕ್ಯ. ನಾವು ಪಾಪದ ಪಾಲಿಗೆ ಸತ್ತು ಸತ್ಯಕ್ಕೋಸ್ಕರ ಜೀವಿಸುವಂತೆ ಕ್ರಿಸ್ತ ಯೇಸು ತಮ್ಮ ದೇಹದಲ್ಲಿ ನಮ್ಮ ಪಾಪಗಳನ್ನು ಹೊತ್ತು ಶಿಲುಬೆಯ ಮರವನ್ನೇರಿದರು. ಅವರ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ. ಪ್ರಿಯರೇ, ಹಿಂದೊಮ್ಮೆ ನಾವೆಲ್ಲರೂ ಕೂಡ ಪಾಪದ ನಿಮಿತ್ತವಾಗಿ ಅಸ್ವಸ್ಥರಾಗಿದ್ದೆವು. ಆದರೆ ಯೇಸು ಕ್ರಿಸ್ತರು ತಮ್ಮ ಮರಣದ ಮೂಲಕವಾಗಿ ನಮ್ಮೆಲ್ಲರ ಪಾಪಗಳನ್ನು ತೊಳೆದು ನಮ್ಮ ಆತ್ಮಕ್ಕೆ ಸ್ವಸ್ಥತೆಯನ್ನು ಉಂಟು ಮಾಡಿದ್ದಾರೆ. ಆದ ಕಾರಣ ಯೇಸುವಿನ ಗಾಯಗಳಿಂದ ನಾವು ಗುಣ ಹೊಂದಿದ್ದೇವೆ. ಯೇಸು ಕ್ರಿಸ್ತರು ನಮ್ಮೆಲ್ಲರಿಗಾಗಿ ಶಿಲುಬೆಯ ಮರವನ್ನ ಏರಿದ್ದಕ್ಕೆ ಕಾರಣ, ಇನ್ನು ಮೇಲೆ ನಾವು ಪಾಪದ ಪಾಲಿಗೆ ಸತ್ತವರಾಗಿ ಜೀವಿಸಬೇಕು ಮತ್ತು ಸತ್ಯಕ್ಕೋಸ್ಕರ ಯೇಸು ಕ್ರಿಸ್ತರಿಗೋಸ್ಕರ ಜೀವಿಸುವವರಾಗಬೇಕು. ಈ ರೀತಿಯ ಜೀವನ ಜೀವಿಸಬೇಕಾದ್ರೆ ನಮ್ಮೆಲ್ಲರಿಗೂ ಪರಿಶುದ್ಧಾತ್ಮರ ಸಹಾಯ ಬೇಕಾಗಿದೆ. ಆದ ಕಾರಣ ಈ ಸಮಯದಲ್ಲಿ ನಾವೆಲ್ಲರೂ ಕೂಡ ಪವಿತ್ರಾತ್ಮರ ಸಹಾಯವನ್ನ ಕೇಳೋಣ. ಅಪ್ಪ ತಂದೆಯಾದ ದೇವರೇ, ಹಿಂದೊಮ್ಮೆ ಅಸ್ವಸ್ಥರಾಗಿದ್ದ ನಮಗೆ ಯೇಸು ಕ್ರಿಸ್ತರ ಮುಖಾಂತರವಾಗಿ ನಮ್ಮ ಆತ್ಮಕ್ಕೆ ಸ್ವಸ್ಥತೆಯನ್ನು ಉಂಟು ಮಾಡಿದ್ದೀರಿ. ಇದು ನಿಮ್ಮ ಕೃಪೆಯಾಗಿದೆ ಅಪ್ಪ. ಇನ್ನು ಮೇಲೆ ಶರೀರ ಸ್ವಭಾವಕ್ಕೆ ಬಿಟ್ಟುಕೊಟ್ಟು ಪಾಪಕ್ಕೆ ಅಧೀನರಾಗದೆ ಪಾಪದ ಪಾಲಿಗೆ ಸತ್ತವರಾಗಿ ಯೇಸು ಕ್ರಿಸ್ತರಿಗಾಗಿ ಮಾತ್ರವೇ ನಾವು ಜೀವಿಸುವಂತೆ ಪರಿಶುದ್ಧ ಆತ್ಮರ ಬಲದಿಂದ ನಮ್ಮನ್ನು ತುಂಬಿಸಿರಿ. ಅಭಿಷೇಕ ನಮ್ಮೆಲ್ಲರಲ್ಲೂ ತುಂಬಲ್ಪಡಲಿ ಎಂದು ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತಿದ್ದೇವೆ ನಮ್ಮ ಒಳ್ಳೆಯ ತಂದೆಯೇ, ಆಮೇನ್.